ಇಲ್ಲಿ ನಾನು ಹೇಳಕ್ ಬರ್ತಿರೋದೇನು ಅಂದ್ರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಒಂದು ಸಾಮಾಜಿಕ ಒಳಿತಿಗಾಗಿ, ಇನ್ನೊಂದು ಆರೋಗ್ಯವಂತ ಸಮಾಜಕ್ಕಾಗಿ ಅಂತ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಮತ್ತೆ ವಿಡಿಯೋಗಳು ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಏನು ಅಂತಂದ್ರೆ, ತಂದೆ ಮಗ ತಪ್ಪು ಮಾಡಿ ಹಾರ್ಟ್ ಪ್ರಾಬ್ಲಮ್ ಇಂದಾನೇ ಜೀವ ಕಳ್ಕೊಂಡಿದ್ದಾರೆ. ಹೇಗೆ ಏನು ಅಂತ ಹೇಳ್ತಾ ಹೋಗ್ತೀನಿ, ವಿಡಿಯೋ ಕೊನೆಯವರೆಗೂ ನೋಡಿ. ತಂದೆ ಆದವರು ಹಳ್ಳಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ ನಾಲ್ಕೈದು ಮಕ್ಕಳ ಜೊತೆಗೆ, ಬಡತನ ಪರಿಸ್ಥಿತಿ. ಹೀಗೆ ರಾತ್ರಿ ಟೈಮಲ್ಲಿ ಎದೆ ನೋವಾಗಿದೆ. ಬಡತನ ಅಂದ್ಮೇಲೆ ಹಳ್ಳಿಯಿಂದ ಜಿ ತಾಲೂಕಿಗಾಗ್ಲಿ ಅಥವಾ ಜಿಲ್ಲೆಗಾಗ್ಲಿ ಅವರು ಹಾಸ್ಪಿಟ್ಲಿಗೆ ಹೋಗೋಕೆ ವಿಚಾರ ಮಾಡ್ತಾರೆ. ಹೇಗೆ ಬಸ್ ಇರಲ್ಲ, ಪ್ರೈವೇಟ್ ವೆಹಿಕಲ್ ಮಾಡ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಬಾಡಿಗೆ ಇರುತ್ತೆ. ಹಾಗಾಗಿ ಅವ್ರು ಏನು ವಿಚಾರ ಮಾಡ್ತಾರೆ, ಬೆಳಗ್ಗೆ ಹೋದ್ರಾಯ್ತು, ಇದೇನು ಎದೆನೋವು ಫೆಸಿಲಿಟಿ ಇರಬಹುದೇನೋ ಅಂತ ಹೇಳ್ಬಿಟ್ಟು ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಅದ್ರ ನೋವು ಜಾಸ್ತಿ. ರಾತ್ರಿ ಹನ್ನೆರಡು ಒಂದು ಗಂಟೆಗೆ ನೋವು ಆಗಿದೆ, ಜಾಸ್ತಿ ನೋವು ಆಗ್ತಾ ಆಗ್ತಾ ಬೆಳಗ್ಗೆ ಜಾಸ್ತಿ ಆಗಿದೆ. ಅವರು ನೆಗ್ಲೆಕ್ಟ್ ಮಾಡಿಬಿಟ್ಟು ನೈಟು ಹೋಗೋಕೆ ವೆಹಿಕಲ್ ಬೇಕು, ವೆಹಿಕಲ್ ಪ್ರೈವೇಟ್ ಆದ್ರೆ ಜಾಸ್ತಿ ದುಡ್ಡು ಆಗುತ್ತೆ, ಎಲ್ಲಿಂದ ಕೊಡೋದು, ಬಡತನ ಪರಿಸ್ಥಿತಿ. ಬೆಳಗ್ಗೆ ಐದು ಗಂಟೆ ಆರು ಗಂಟೆಗೆ ಇನ್ನೂ ತುಂಬಾ ನೋವು ಜಾಸ್ತಿ ಆಗಿದೆ. ಅದು ಹಾರ್ಟ್ ಅಟ್ಯಾಕ್ ಲಕ್ಷಣ ಅಂತ ಅವರಿಗೆ ಗೊತ್ತಾಗಿಲ್ಲ. ಅವ್ರ ಮನೆಯವ್ರು ಏನ್ ಮಾಡಿದ್ದಾರೆ, ಗಡಬಡ ಗಡಬಡಲ್ಲಿ ಅದೇ ಮತ್ತೆ ಪ್ರೈವೇಟ್ ವೆಹಿಕಲ್ ಅಲ್ಲೇನೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟ್ಲ್ ಹತ್ರ ಹತ್ರ ಬರ್ಬೇಕಾದ್ರೆ ಅವರು ಜೀವ ಕಳ್ಕೊಂಡಿದ್ದಾರೆ. ಆಮೇಲೆ ಡಾಕ್ಟರ್ ಎಲ್ಲ ಚೆಕ್ ಮಾಡಿ ನೋಡ್ತಾರೆ, ಏನೂ ಇರಲ್ಲ, ಜೀವ ಹೋಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಇವರಿಗೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಡಿಕ್ಲೇರ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಇಲ್ಲಿ ನೋಡಿ, ಅವರು ಮಾಡಿರೋ ತಪ್ಪು ಒಂದ ಎರಡ, ಯಾರೇ ಆಗ್ಲಿ ಎದೆ ನೋವು ಅಂದ ತಕ್ಷಣ ರಾತ್ರಿ ಹನ್ನೆರಡು ಗಂಟೆ ಆಗ್ಲಿ ಒಂದ್ ಗಂಟೆ ಆಗ್ಲಿ ಏನೇ ಆಗ್ಲಿ ಬಸ್ ಇರಲ್ಲ ಅಂತ ಎಲ್ರಿಗೂ ಗೊತ್ತು. ಬಡತನ ಇದ್ರೇನಂತೆ, ಇವತ್ತೆಲ್ಲ ನಾಳೆ ದುಡ್ಡು ಸಂಪಾದನೆ ಮಾಡಬಹುದು ಜೀವ ಇದ್ರೆ. ಆದ್ರೆ ಅವರು ವಿಚಾರ ಮಾಡಿದ್ದೇ ಬೇರೆ, ಎಲ್ಲಿಂದ ತರೋದು ದುಡ್ಡು ಅಂತ. ವೆಹಿಕಲ್ ಮಾಡ್ಬೋದು ಪ್ರೈವೇಟ್, ಅವ್ರು ಆಗಿಂದ ಹಾಗೆ ದುಡ್ಡು ಕೇಳ್ತಾರ, ನಿಮ್ಮ ಊರವರೇ ಆಗಿದ್ರೆ ಆಮೇಲೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ನೆ ಆಗ್ತಾರೆ. ಹಾಗಂತ ದುಡ್ಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ತರ ನೋವಿದ್ರು ಕೂಡ ಮನೇಲಿ ಇದ್ಕೊಂಡು ಜೀವ ಕಳ್ಕೊಂಡು ಹೆಂಡ್ರು ಮಕ್ಕಳನ್ನ ನಂಬಿದವ್ರನ್ನ ಅನಾಥ ಮಾಡೋದು. ಸೊ ಇದು ಅಲ್ಪ ಜ್ಞಾನನೋ ಅಥವಾ ಏನ್ ನೆಗ್ಲೆಕ್ಟ್ ಮಾಡಿದ್ರು ಏನಂತ ತಿಳ್ಕೊಬೇಕು. ಹೀಗೆ ಅವರ ಜೀವ ಕಳ್ಕೊಂಡ್ಬಿಟ್ರು ಹಾರ್ಟ್ ಅಟ್ಯಾಕ್ ಇಂದ. ಸರಿ, ಅದ ಆಗೋಯ್ತು. ಅದಾದ್ಮೇಲೆ ಹೆಂಡತಿ ಮಕ್ಕಳು ಕೊರಗ್ತಾ, ಹೆಂಡತಿ ಆದವಳು ಗಂಡನ ಒಂದು ಚಿಂತೆಯಲ್ಲಿ, ಮಕ್ಕಳಾದವರು ತಂದೆಯ ಚಿಂತೆಯಲ್ಲಿ ಕೊರಗ್ತಾ ಜೀವನ ಸಾಗಿಸ್ತಿರ್ತಾರೆ.
ಹೀಗೆ ಹೋಗ್ತದೆ, ಒಂದು ಎರಡು ವರ್ಷ ಮೂರು ವರ್ಷ ಹೋಗ್ತದೆ. ಆಮೇಲೆ ಮಗನಿಗೆ ಎದೆ ನೋವು ಆಗ್ತಿರ್ತದೆ ಅವಾಗ ಅವಾಗ. ಮಗ ನಾನೇ ನನ್ಗೇನು ಆಗಲ್ಲ ಬಿಡು, ನಾನೇನು ಎದೆ ನೋವು ಆದ್ರೇನು ಅಸಿಡಿಟಿ ಇರ್ಬೋದು ಹಾಗೆ ಹೀಗೆ ಅಂತ ಅವರು ಒಂದ್ ಎರಡ್ ಮೂರ್ ಸರಿ ಸುಮ್ನೆ ನೆಗ್ಲೆಕ್ಟ್ ಮಾಡಿರ್ತಾರೆ. ಸೊ ನೆಗ್ಲೆಕ್ಟ್ ಮಾಡ್ದಂಗ್ ಮಾಡ್ದಂಗ್ ಅದು ಎದೆ ನೋವು ಜಾಸ್ತಿ ಆಗಿದೆ. ಒಂದ್ ದಿವ್ಸ ಸಡನ್ ಆಗಿ ತುಂಬಾ ನೋವಿಂದ ಅವರು ಕೂಡ ಜೀವ ಕಳ್ಕೊಂತಾರೆ. ಇಲ್ಲಿ ನಾನು ಏನ್ ಹೇಳಕ್ ಬರ್ತಿದ್ದೀನಿ, ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ನಿಮ್ಗೆ ಎದೆ ನೋವು ಅಂತ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಇರ್ಲಿ ಒಂದ್ ಗಂಟೆ ಇರ್ಲಿ, ನೀವು ಸೀದಾ ಹಾಸ್ಪಿಟಲ್ಗೆ ಹೋಗ್ಬೇಕು. ತಾಲೂಕು ಸರ್ಕಾರಿ ಆಸ್ಪತ್ರೆ, ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳು ಇಪ್ಪತ್ನಾಲ್ಕು ಗಂಟೆ ಸೇವೆ ಸಲ್ಲಿಸ್ತಿರ್ತಾರೆ. ಬರೀ ಸರ್ಕಾರಿ ಆಸ್ಪತ್ರೆ ಅಂತ ಅಲ್ಲ, ಪ್ರೈವೇಟ್ ಖಾಸಗಿ ಆಸ್ಪತ್ರೆಗಳು ಕೂಡ ಇಪ್ಪತ್ನಾಲ್ಕು ಗಂಟೆ ಸೇವೆ ಸಲ್ಲಿಸ್ತಿರ್ತಾರೆ. ಬೆಳಗ್ಗೆ ಆದ್ರೆ ಹೋದ್ರಾಯ್ತು. ಇವಾಗ ಏನು ನೀವು ತಲೆನೋವು ಅಂದ್ರೆ ಅಥವಾ ನಿಮ್ ಕೈಗೋ ಕಾಲಿಗೋ ಗಾಯ ಆದ್ರೆ ನೀವು ಬೆಳಗ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಟ್ರೀಟ್ಮೆಂಟ್ ತಗೊಳ್ಳಿ, ಡ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಆದ್ರೆ ಎದೆ ನೋವು ಅಂತ ಬಂದ್ರೆ ಆ ಕ್ಷಣದಲ್ಲೇ ನೀವು ಹಾಸ್ಪಿಟಲ್ ಕಡೆ ಮುಖ ಮಾಡ್ಬೇಕು. ಈ ಜನರೇಷನ್ ಅಲ್ಲಿ ನಂಬಕ್ ಆಗ್ತಿಲ್ಲ. ಎದೆ ನೋವು ಇಲ್ಲ ಅಂದ್ರೂ ಕೂಡ ಏನಿರುತ್ತೆ ಹಾರ್ಟ್ ಅಟ್ಯಾಕ್ ಲಕ್ಷಣಗಳು, ಮೈ ಎಲ್ಲ ನೀರು ಬೆವರು ಬರುತ್ತೆ, ಸುಸ್ತಾಗುತ್ತೆ, ತಲೆ ಸುತ್ತು ಬರುತ್ತೆ, ಆಮೇಲೆ ವಾಮಿಟ್ ವಾಕರಿಕೆ ಆಗೋ ತರ ಆಗುತ್ತೆ, ಬೆನ್ನಿಂದ್ಗಡೆ ನೋವು ಆಗುತ್ತೆ. ಎದೆ ನೋವಂತೆ ಆಗ್ಬೇಕಂತಿಲ್ಲ ಹಾರ್ಟ್ ಅಟ್ಯಾಕ್ ಆಗೋಕೆ. ನಾವು ಸ್ವಲ್ಪ ನಡ್ಕೊಂಡು ಹೋದ್ರೆ ಉಸಿರಾಡಕ್ ಕಷ್ಟ ಆಗುತ್ತೆ, ಸಡನ್ ಆಗಿ ಪ್ರಜ್ಞೆ ತಪ್ಪಬಹುದು. ಇವೆಲ್ಲ ಹಾರ್ಟ್ ಅಟ್ಯಾಕ್ ಲಕ್ಷಣ ಇರ್ತವೆ. ಎದೆ ನೋವು ಅಂದಾಗ ಮಾತ್ರ ಹಾಸ್ಪಿಟಲ್ಗೆ ಹೋಗ್ಬೇಕಂತ ಏನಿಲ್ಲ. ತುಂಬಾ ಜನ ನೆಗ್ಲೆಕ್ಟ್ ಮಾಡಿ ಜೀವ ಕಳ್ಕೊಂಡಿದ್ದಾರೆ. ತಂದೆ ನೋಡಿ, ತಂದೆ ಆದವರು ಆತರ ರಾತ್ರಿ ಹನ್ನೆರಡು ಗಂಟೆಗೆ ವೆಹಿಕಲ್ಗೆ ದುಡ್ಡಿರಲ್ಲ ಅಂತ ಹೋಗ್ಲಿಲ್ಲ, ಜೀವ ಕಳ್ಕೊಂಡ್ರು. ಮಗ ಆದವರು ಕೂಡ ಏನೂ ಇಲ್ಲ, ನನ್ಗೆ ಹಾರ್ಟ್ ಪ್ರಾಬ್ಲಮ್ ಏನಿರುತ್ತೆ, ನನಗೇನು ಶುಗರ್ ಇಲ್ಲ, ಬಿ ಪಿ ಇಲ್ಲ, ನಾನೇನ್ ಸಿಕ್ಕಾಪಟ್ಟೆ ದಪ್ಪ ಇಲ್ಲ ಅಂತ ಹೇಳ್ಬಿಟ್ಟು ಅವರು ನೆಗ್ಲೆಕ್ಟ್ ಮಾಡ್ಬಿಟ್ಟು ಅವರು ಜೀವ ಕಳ್ಕೊಂಡ್ರು. ಇಲ್ಲಿ ಶುಗರ್ ಇದ್ರೆ, ಬಿ ಪಿ ಇದ್ರೆ, ತೂಕ ಜಾಸ್ತಿ ಇದ್ರೆ ಅಷ್ಟೇ ಹಾರ್ಟ್ ಅಟ್ಯಾಕ್, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅಂತಿಲ್ಲ. ಅದ್ರ ಜೊತೆಗೆ ವಂಶ ಪರಂಪರವಾಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ. ತಂದೆ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ರೆ ಮಕ್ಕಳು ಕೂಡ ಬರಬಹುದು. ಹೀಗಾಗಿ ಹುಷಾರಾಗಿರ್ಬೇಕು. ತಂದೆ ತಾಯಿಗೆ ಏನಾದ್ರೂ ಶುಗರ್ ಇದ್ರೆ, ಬಿ ಪಿ ಇದ್ರೆ, ಹಾರ್ಟ್ ಪ್ರಾಬ್ಲಮ್ ಇದ್ರೆ, ಏನಾದ್ರು ಇದ್ರೆ ಮಕ್ಕಳು ಕೂಡ ಹುಷಾರಾಗಿರ್ಬೇಕು. ಪ್ರಾಬ್ಲಮ್ ಇರ್ಲಿ ಬಿಡ್ಲಿ, ಮಕ್ಕಳು ಟ್ರೀಟ್ಮೆಂಟ್ ನೀವು ಚೆಕಪ್ ಮಾಡಿಸ್ಬೇಕು. ಪ್ರಾಬ್ಲಮ್ ಇದ್ರೆ ಟ್ರೀಟ್ಮೆಂಟ್ ತಗೋಬೇಕು.
ಹಾರ್ಟ್ ಚೆಕ್ ಮಾಡೋ ಡಾಕ್ಟರ್ಗೇನೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಇಪ್ಪತ್ನಾಲ್ಕು ಗಂಟೆ ಹಾಸ್ಪಿಟಲ್ ಇದ್ದು ಹಾರ್ಟ್ ಬಗ್ಗೆ ಸ್ಟಡಿ ಮಾಡಿ ಸಾವಿರಾರು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ಗೆ ಹಾರ್ಟ್ ಅಟ್ಯಾಕ್. ಗುಜರಾತ್ನಲ್ಲಿ ಅದೇ ಆಯ್ತಲ್ಲ, ಸಾವಿರಾರು ಪೇಷಂಟ್ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಕೊಡೋ ಡಾಕ್ಟ್ರೇ ಹಾರ್ಟ್ ಅಟ್ಯಾಕ್ ಇಂದ ಜೀವ ಕಳ್ಕೊಂಡ್ರು. ಹಾಸ್ಪಿಟಲ್ ಇರೋರ್ ಇರೋರಿಗೆ ಅಂತ ಒಂದು ಪರಿಸ್ಥಿತಿ ಅಂದ್ರೆ ಹಳ್ಳಿಯಲ್ಲಿ ಕುಗ್ರಾಮದಲ್ಲಿ ಇರುವಂತ ಜನಗಳ ಪರಿಸ್ಥಿತಿ ಏನಾಗುತ್ತೆ? ಹಾಗಾಗಿ ನಾನು ಹೇಳಕ್ ಬರ್ತಿರೋದು, ಎದೆ ನೋವು ಅಂದ ತಕ್ಷಣ ನೀವು ಹಾಸ್ಪಿಟಲ್ ಕಡೆ ಮುಖ ಮಾಡಿ. ತಂದೆನೂ ತಪ್ಪು ಮಾಡಿದ್ರು, ಮಗನೂ ತಪ್ಪು ಮಾಡಿದ್ರು, ನಂಬಿರೋರ್ನ ಜೀವ ಕಳ್ಕೊಂಡ್ರು, ನಂಬಿರೋರ್ಗೆ ಅನಾಥ ಮಾಡ್ಬಿಟ್ರು. ಇಲ್ಲಿ ಯಾವುದಕ್ಕೂ ನಂಬಕ್ಕಾಗಲ್ಲ ಈ ಜನರೇಷನ್ ಅಲ್ಲಿ. ಏನೇ ಒಂದು ಆರೋಗ್ಯದಲ್ಲಿ ಏರುಪೇರು ಅಂದ್ರೆ ಆದ್ರೆ ನೀವು ಹಾಸ್ಪಿಟಲ್ಗೆ ಹೋಗ್ಲೇಬೇಕು. ಟ್ರೀಟ್ಮೆಂಟ್, ಚೆಕಪ್ ಅಂತ ಎಲ್ಲ ಇರುತ್ತೆ. ನೆಗ್ಲೆಕ್ಟ್ ಮಾಡಬೇಡಿ, ಬೀದಿ ಬದಿ ತಿಂಡಿಗಳು ತಿನ್ಬೇಡಿ, ಶುಗರ್ ಬಿ ಪಿ ಇದ್ರೆ ಚೆಕ್ ಮಾಡ್ಕೊಳ್ಳಿ, ತೂಕ ಜಾಸ್ತಿ ಆಗೋಕ್ ಬಿಡಬೇಡಿ, ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಿ, ಕರೆಕ್ಟ್ ಟೈಮಿಗೆ ಎದ್ದೇಳಿ, ಕರೆಕ್ಟ್ ಟೈಮಿಗೆ ಊಟ ಮಾಡಿ, ಖುಷಿಯಾಗಿರಿ. ಟೆನ್ಷನ್ ತಗೊಳ್ಳೋದ್ರಿಂದ, ಒತ್ತಡದಿಂದ ಹಾರ್ಟ್ ಮೇಲೆ ಪ್ರೆಷರ್ ಬಿದ್ದು ಹಾರ್ಟ್ ಅಟ್ಯಾಕು ಆಗ್ಬೋದು. ಕೆಲವ್ರು ಹೇಳ್ತಾರೆ ನಾನು ಫಿಟ್ ಅಂಡ್ ಫೈನ್ ಇದ್ದೀನಿ, ನನ್ಗೆ ಯಾವುದೇ ಸಮಸ್ಯೆ ಇಲ್ಲ ಅಂತೇಳಿ, ಅಂಥವ್ರು ಹಾರ್ಟ್ ಅಟ್ಯಾಕ್ ಆಗ್ಬೋದು. ನಾನು ಹೇಳಿದ್ನಲ್ಲ, ಡಾಕ್ಟ್ರು ಸಾವಿರಾರು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡೋ ಡಾಕ್ಟ್ರು ಏಕಾಏಕಿ ಹಾರ್ಟ್ ಅಟ್ಯಾಕ್ ಇಂದ ಜೀವ ಕಳ್ಕೊಂಡಿದ್ದಾರೆ. ಇನ್ನು ಸಾಮಾನ್ಯ ವ್ಯಕ್ತಿಗಳ ಗತಿ ಏನು? ಇದು ಹೆಣ್ಮಕ್ಳಿಗಿನ್ನ ಗಂಡ್ ಮಕ್ಕಳ ಗಂಡ್ ಮಕ್ಳಿಗೆ ಯಾಕೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಅಂತ ನಿಮ್ಗೂ ಗೊತ್ತಿರೋ ವಿಚಾರ. ಮದ್ಯಪಾನ, ಧೂಮಪಾನ, ಎಲ್ಲ ಕೆಟ್ಟ ಚಟಗಳು, ಹ್ಯಾಬಿಟ್ಸ್, ರಸ್ತೆ ಬದಿ ತಿಂಡಿಗಳು ತಿನ್ನೋದು, ಯಾವಾಗಂದ್ರೆ ಊಟ ಮಾಡೋದು, ಯಾವಾಗಂದ್ರೆ ಅವಾಗ ನಿದ್ದೆ, ಯಾವಾಗಂದ್ರೆ ಅವಾಗ ಎದ್ದೇಳೋದು, ಜೀವನ ಒಂದು ಶೈಲಿ ತುಂಬಾ ಹದಗೆಟ್ಟೋಗಿದೆ. ಏನೇ ಇರ್ಲಿ, ಆ ತಂದೆ ಮಕ್ಕಳು ಮಾಡಿರತಕ್ಕಂಥ ತಪ್ಪುಗಳು ಯಾರು ಮಾಡಬಾರ್ದು. ಯಾವುದೇ ಟೈಮ್ ಇರ್ಲಿ ಹಾಸ್ಪಿಟ್ಲಿಗೆ ಹೋಗಿ ಬೇಗ ಟ್ರೀಟ್ಮೆಂಟ್ ತಗೊಳ್ಳಿ, ಆರೋಗ್ಯ ಕಡೆ ಗಮನ ಇಡಿ. ನಿಮ್ಮ ಅಕ್ಕಪಕ್ಕದವರು ಆ ಥರ ಏನಾದ್ರು ಇದೇನೋ ರಾತ್ರಿ ಅಂತ ಹೇಳ್ಬಿಟ್ಟು ಹೋಗೋದ್ ಬಿಟ್ರೆ ಅವರಿಗೆ ನೀವು ಧೈರ್ಯ ಕೊಟ್ಟು ಓ ವೆಹಿಕಲ್ ವ್ಯವಸ್ಥೆ ಮಾಡಿ ಹಳ್ಳಿಲಿದ್ರೆ ಅಂಥವ್ರಿಗೆಲ್ಲ ನೀವು ಸಪೋರ್ಟ್ ಮಾಡಿ ಜೀವ ಉಳಿಸ್ಬೋದಲ್ವಾ? ಏನೇ ಇರ್ಲಿ, ಎಲ್ಲರೂ ಚೆನ್ನಾಗಿರಿ. ವಿಡಿಯೋ ಕೊನೆಯವರೆಗೂ ನೋಡಿದಕ್ಕೆ ತಮಗೆ ಧನ್ಯವಾದ ಅರ್ಪಿಸ್ತೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಆರೋಗ್ಯಕರ ವಿಚಾರವಾಗಿ ಜಾಗೃತಿ ಮೂಡಿಸ್ತಾನೆ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.